ನಮಸ್ಕಾರ ರೈತ ಬಾಂಧವರೇ, ನಾನು ಬಾಪುಗೌಡ ಎಸ್ ಕೆಂಗುಂಟಿ, ನಿಮ್ಮ ಕೃಷಿ ಸಲಹೆಗಾರ. ಆ, ರೈತ ಬಾಂಧವರೇ, ನಾನು ನಿಮಗೆ ಇವತ್ತು ತೊಗರಿ ಒಂದು ಬೆಳೆಗೆ ಯಾವ ಗೊಬ್ಬರ ಕೊಡಬೇಕು, ಎಷ್ಟು ಗೊಬ್ಬರ ಕೊಡಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಭಾಳಷ್ಟು ರೈತರು ಕೇಳ್ತಾ ಇದ್ರು, ಸರ್ ನಾವು ಗೊಬ್ಬರ ಸಾಕಷ್ಟು ಕೊಡ್ತಾ ಇದ್ದೀವಿ, ಆದರೆ ನಮಗೆ ಸರಿಯಾದ ಇಳುವರಿ ಬರ್ತಾ ಇಲ್ಲ, ನೆಟೆ ರೋಗದ ಸಮಸ್ಯೆ ಭಾಳಷ್ಟು ಕಾಡ್ತಾ ಇದೆ, ಈ ಒಂದು <clears throat> ಸಮಸ್ಯೆಗೆ ಏನಾದರೂ ನಾವು ಆ, ಒಂದು ಪರಿಹಾರವನ್ನು ಕಂಡುಕೋಬೋದಾ ಅಂತ ಕೇಳಿದಾಗ, ಈ ಸಮಸ್ಯೆ ಯಾವುದರಿಂದ ಉದ್ಭವ ಆಗ್ತಾ ಇದೆ ಅಂತ ಒಂದು ವೈಜ್ಞಾನಿಕವಾಗಿ ಬ- ನಾವು ಯೋಚನೆ ಮಾಡಿದಾಗ ಕೆಲವೊಂದು ಮಾಹಿತಿಗಳು ನಮಗೆ ಗೊತ್ತಾದವು. ಆ ಮ ಆ ಗೊತ್ತಾಗಿರ್ತಕ್ಕಂಥ ಒಂದು ವೈಜ್ಞಾನಿಕ ಮಾಹಿತಿಗಳನ್ನು ಅನುಸರಿಸಿ ನಮ್ಗೆ ಯಾವ ರೀತಿ ಗೊಬ್ಬರ ಕೊಡಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ವಿವರವಾಗಿ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ, ಮೊದಲನೇದಾಗಿ ತೊಗರಿ ಬೆಳಿಬೇಕಂತಂದ್ರೆ ಯಾವ ಯಾವ ಒಂದು ಗುಣಲಕ್ಷಣಗಳು ಇರಬೇಕು, ಮಣ್ಣಿನಲ್ಲಿ ಯಾವ್ಯಾವ ಗುಣಲಕ್ಷಣಗಳು ಇರಬೇಕು ಅಂತಂದ್ರೆ, ಮೊದಲನೇದಾಗಿ ಭೂಮಿಯ ರಸಸಾರ. ಭೂಮಿಯ ರಸಸಾರ ಆರು ಹಿಡ್ಕೊಂಡು ಎಂಟರ ತನಕ ಇದ್ರೂ ಕೂಡ ಆ, ತೊಗರಿ ಸರಿಯಾಗಿ ಬರ್ತದೆ, ಅದರಲ್ಲಿ ಏನೂ ಸಮಸ್ಯೆ ಇಲ್ಲ. ಎರಡನೇದಾಗಿ ಮಳೆ, ಆ ಒಂದು ಆರುನೂರು ಮಿಲಿಮೀಟರ್ ಇಂದ ಹಿಡ್ಕೊಂಡು ಆರುನೂರ ಐವತ್ತು ಮಿಲಿಮೀಟರ್ ಮಳೆ ಆಯ್ತಂದ್ರೆ ನಮಗೆ ತೊಗರಿ ಚೆನ್ನಾಗಿ ಬರ್ತದೆ. ಇನ್ನೊಂದು ಮುಖ್ಯವಾದ ಲಕ್ ಒಂದು ಕ್ರೈಟೀರಿಯಾ ಅಂತ ಹೇಳ್ತೀವಿ ನಾವು, ಭೂಮಿಯಲ್ಲಿರ್ತಕ್ಕಂಥ ಒಂದು Organic Carbon, ಸಾವಯವ ಇಂಗಾಲ ಅಂತ ಹೇಳ್ತೀವಿ. ಈ ಸಾವಯವ ಇಂಗಾಲ ಮಣ್ಣಿನಲ್ಲಿ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಇಂದ ಹಿಡ್ಕೊಂಡು ಮೂರು ಪರ್ಸೆಂಟ್ ತನಕ ನಮ್ಗೆ ಈ ಸಾವಯವ ಇಂಗಾಲ ಬೇಕಾಗ್ತದೆ. ಮತ್ತು ಭೂಮಿ ಮಣ್ಣು ಯಾವ ರೀತಿ ಇರಬೇಕು ಅಂತಂದ್ರೆ ನಾವು ಲೋಮಿ ಸಾಯಿಲ್ ಅಂತ ಹೇಳ್ತೀವಿ. ಲೋಮಿ ಸಾಯಿಲ್ ಅಂತಂದ್ರೆ ಸ್ಯಾಂಡು, ಸಿಲ್ಟು ಮತ್ತು ಕ್ಲೇ ಇವು ಮೂರು ಸಮ ಪ್ರಮಾಣದಲ್ಲಿ ಇರಬೇಕು. ಯಾಕಂತಂದ್ರೆ ಈ ಒಂದು ತೊಗರಿ ಬೇರು ಏನಿರ್ತಲ್ಲ, ಸುಮಾರು ಒಂದು ಮೀಟರ್ ಹಿಡ್ಕೊಂಡು ಒಂದೂವರೆ ಮೀಟರ್ ತನಕ ಇದು ಒಳಗಡೆ ಆಳವಾಗಿ ಇರ್ತದೆ. ಮೇಲ್ಗಡೆಯಿಂದ ಮಳೆ ಬಂದಾಗ ನೀರು ಆ, ಒಳಗಡೆ ಪೆನಿಟ್ರೇಟ್ ಆಗಬೇಕು, ಅಂದ್ರೆ ಒಳಗಡೆ ಇಳಿಬೇಕು. ಈ ಒಂದು ಲಕ್ಷಣ ಇರತಕ್ಕಂಥ ಮಣ್ಣು ತೊಗರಿ ಬೆಳೆಯೋದಕ್ಕೆ ಅತ್- ಅತ್ಯಂತ ಸೂಕ್ತವಾಗಿರ್ತದೆ. ಆ, ರೈತರೇ, ತೊಗರಿಗೆ ನಾವು ಯಾವ್ಯಾವ ಗೊಬ್ಬರ ಕೊಡಬೇಕು ಅಂತ ತಿಳ್ಕೊಳ್ಳೋಕ್ಕಿಂತ ಪೂರ್ವದಲ್ಲಿ ಆ ಗೊಬ್ಬರಗಳನ್ನು ಯಾಕೆ ಏಕ್ ಎದ್ರ ಸಲುವಾಗಿ ನಾವು ಆ ರೀತಿ ಗೊಬ್ಬರ ಕೊಡಬೇಕು ಅನ್ನೋದು ಆ, ತಿಳ್ಕೊಳ್ಬೇಕಾಗ್ತದೆ. ಮೊದಲು ಮೊದಲನೇದಾಗಿ ನಾವು ಒಂದು ತೊಗರಿ ಕಾಳನ್ನು ತಗೊಳ್ಬೇಕು. ನಾವು ಒಂದು ನೂರು ಗ್ರಾಮ್ ಒಂದು ತೊಗರಿ ಕಾಳು ತಗೊಂಡು ಅಂತ ತಿಳ್ಕೊಳ್ ಅಂತ ತಿಳ್ಕೊಳ್ರಿ. ಆ ನೂರು ಗ್ರಾಮ್ ಒಂದು ತೊಗರಿ ಕಾಳಲ್ಲಿ ಏನೇನು ಪೋಷಕಾಂಶಗಳು ಇರ್ತಾವ, ಏನೇನು ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಲ್ಲ, ಆ ನ್ಯೂಟ್ರಿಯೆಂಟ್ಸ್ ಏನೇನು ಇರ್ತಾವ ಅದನ್ನು ನಾವು ತಿಳ್ಕೊಂಡ್ರೆ ನಾವು ಗೊಬ್ಬರ ಏನು ಕೊಡಬೇಕು ಅನ್ನೋದು ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗ್ಬಿಡುತ್ತೆ.
ಮೊದಲನೇದಾಗಿ ಆ ಒಂದು ನೂರು ಗ್ರಾಮ್ ತೊಗರಿ ಕಾಳಿನಲ್ಲಿ ನಾವು ಅನಲೈಸಿಸ್ ಮಾಡಿದಾಗ, ಅದನ್ನು ಒಂದು ಸಂ ಒಂದು ಸಂಸ್ಕರಿಸಿ ಅನಲೈಸಿಸ್ ಮಾಡಿದಾಗ ನಮ್ಗೆ ಗೊತ್ತಾಗಿರ್ತಕ್ಕಂಥ ವಿಚಾರ ಏನಂತಂದರೆ, ಅದರಲ್ಲಿ ಕ್ಯಾಲ್ಶಿಯಂ ಇರ್ತದೆ. ಕ್ಯಾಲ್ಶಿಯಂ ಎಷ್ಟು ಇರ್ತದೆ ಅಂದರೆ ನೂರ ಮೂವತ್ತು ಗ್ರಾಮ್ ಕ್ಯಾಲ್ಶಿಯಂ ಇರ್ತದೆ. ಮತ್ತು ಕಬ್ಬಿಣ ಅಂಶ ಇರ್ತದೆ, ಅದು five point two three milligram ಇರ್ತದೆ. ಆಮೇಲೆ ಮೆಗ್ನೀಷಿಯಮ್ ಇರ್ತದೆ, ಅದು ನೂರ ಎಂಬತ್ತ್ಮೂರು ಮಿಲಿಗ್ರಾಮ್ ಇರ್ತದೆ. ಮ್ಯಾಂಗನೀಸ್ ಇರ್ತದೆ, ಅದು one point seven five milligram ಇರ್ತದೆ. ಆಮೇಲೆ ಫಾಸ್ಫರಸ್ ಇರ್ತದೆ, ಅದು ಮುನ್ನೂರ ಅರವತ್ತೇಳು ಮಿಲಿಗ್ರಾಮ್ ಇರ್ತದೆ. ಪೊಟ್ಯಾಶ್ ಇರ್ತದೆ, ಅದು ಒಂದು ಸಾವಿರದ ಮುನ್ನೂರ ತೊಂಬತ್ತೆರಡು ಮಿಲಿಗ್ರಾಮ್ ಇರ್ತದೆ. ಸೋಡಿಯಂ ಇರ್ತದೆ, ಅದು ಹದಿನೇಳು ಮಿಲಿಗ್ರಾಮ್ ಇರ್ತದೆ. ಜಿಂಕ್ ಇರ್ತದೆ, ಅದು ಎರಡು ಪಾಯಿಂಟ್ ಎಪ್ಪತ್ತಾರು ಮಿಲಿಗ್ರಾಮ್ ಇರ್ತದೆ. ಈ ಈ ಎಲ್ಲ ಒಂದು ನ್ಯೂಟ್ರಿಯೆಂಟ್ಸು ಒಂದು ತೊಗರಿ ಕಾಳಿನಲ್ಲಿ ಇರ್ತವೆ. ಇದನ್ನು ನಾವು ತಿಳ್ಕೊಂಡ್ಮೇಲೆ ನಮಗೊಂದು ಸ್ಪಷ್ಟತೆ ಬರ್ತದೆ. ಈ ರೀತಿ ಒಂದು ಕಾಳು ತಯಾರಾಗಬೇಕಾದ್ರೆ ನಾವು ಅದಕ್ಕೆ ಯಾವ ರೀತಿ ಪೋಷಕಾಂಶಗಳನ್ನು ನಾವು ಕೊಟ್ಟರೆ ಆ ಕಾಳು ದಷ್ಟಪುಷ್ಟವಾಗಿ ಬರ್ತದೆ ಮತ್ತು ಇಳುವರಿ ಹೆಚ್ಚಿಗೆ ಬರ್ತದೆ ಅನ್ನೋದು ನಮಗೊಂದು ಒಂದು ಐಡಿಯಾ ಬಂದ್ಬಿಡ್ತದೆ. ಸರಿ, ಹಾಗಾದರೆ ಗೊಬ್ಬರ ಏನೇನು ಕೊಡಬೇಕು ಅಂತಂದರೆ, ಗೊಬ್ಬರ ಕೊಡಬೇಕಾದ್ರೆ ಗೊಬ್ಬರದಲ್ಲಿ ಎರಡು ವಿಧಗಳು ಅದಾವೆ. ಒಂದು ಆರ್ಗ್ಯಾನಿಕ್ ಗೊಬ್ಬರಗಳು, ಇನ್ನೊಂದು ರಾಸಾಯನಿಕ ಗೊಬ್ಬರಗಳು. ಈಗ ಆರ್ಗ್ಯಾನಿಕ್ ಗೊಬ್ಬರ ಎಷ್ಟು ಮುಖ್ಯ ಅಂತಂದರೆ, ಆರ್ಗ್ಯಾನಿಕ್ ಗೊಬ್ಬರ ಇಲ್ಲ ಅಂತಂದರೆ ಯಾವುದೇ ಬೆಳೆ ಕೂಡ ಬೆಳೆಯಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ Organic Carbon ಆಗಿರ್ಬೋದು, ಇದು ಅತ್ಯಂತ ಒಂದು ಪ್ರಮುಖವಾದಂಥ ಪಾತ್ರ ವಹಿಸ್ತದೆ. ಆರ್ಗ್ಯಾನಿಕ್ ಗೊಬ್ಬರದೊಳಗೆ ನಾವು ಏನೇನು ಕೊಡಬೇಕು ಅಂತಂದರೆ, ಫಾರ್ಮ್ ಯಾರ್ಡ್ ಮ್ಯಾನ್ಯೂರ್ ಅಂತ ಇರ್ತೀವಿ, ಅಂದರೆ ತಿಪ್ಪಿ ಗೊಬ್ಬರ ಎಕರೆಗೆ ನಾಲ್ಕರಿಂದ ಐದು ಟನ್ ಕೊಡಬೇಕಾಗ್ತದೆ. ಆಮೇಲೆ ಸುಣ್ಣ ಅಂತ ಹೇಳ್ತೀವಿ, ಸುಣ್ಣನೂ ಕೊಡಬೇಕು, ಒಂದು ಎಕರೆಗೆ ಒಂದು ಐದುನೂರು ಕೆ ಜಿ ಕೊಡ್ಬೋದು. ಆಮೇಲೆ ರೈಸೋಬಿಯಂ ಬೇಕು, ಎಷ್ಟು ಎರಡು ಕೆ ಜಿ ಬೇಕು. ಟ್ರೈಕೋಡರ್ಮ ಒಂದು ಎರಡು ಕೆ ಜಿ ಬೇಕು. ಸುಡೋಮೊನಾಸ್ ಒಂದು ಎರಡು ಕೆ ಜಿ ಬೇಕು. ಬಯೋ Fertilizer ಒಂದು ಐದು ಕೆ ಜಿ ಬೇಕು. ಇವು ಎಲ್ಲ ಕಾಂಬಿನೇಷನ್ ಮಾಡಿ ನಾವು ಎಕರೆಗೆ ನಾವು ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ನಾವು ಕೊಡಬೇಕಾಗ್ತದೆ. ಮತ್ತು ಇನ್ಆರ್ಗ್ಯಾನಿಕ್ Fertilizer ಅಂದರೆ ನೀವು ನಾವೇನು ರಾಸಾಯನಿಕ ಗೊಬ್ಬರಗಳು ಏನಂತೀವಲ್ಲ, ಈ ರಾಸಾಯನಿಕ ಗೊಬ್ಬರಗಳನ್ನ ಎಷ್ಟು ಕೊಡಬೇಕು ಅನ್ನೋದಾದರೆ, ಮೊದಲನೇದಾಗಿ ನೈಟ್ರೋಜನ್ ಪ್ರತಿ ಎಕರೆಗೆ ಹತ್ತು ಕೆ ಜಿ, ಫಾಸ್ಫರಸ್ ರಂಜಕ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಅದು ಇಪ್ಪತ್ತು ಕೆ ಜಿ ಪ್ರತಿ ಎಕರೆಗೆ. ಆಮೇಲೆ ಪೊಟ್ಯಾಶ್ ಹತ್ತು ಕೆ ಜಿ, ಆಮೇಲೆ ಸಲ್ಫರ್ ಎಂಟು ಕೆ ಜಿ, ಜಿಂಕ್ ಆರು ಕೆ ಜಿ, ಮೊಲಬ್ಡೆನಿಯಂ ಇಪ್ಪತ್ನಾಲ್ಕು ಗ್ರಾಮು, ಬೋರಾನು ಒಂದು ಕೆ ಜಿ. ಇದು ವೈಜ್ಞಾನಿಕವಾಗಿ ನಮ್ಮ ವಿಜ್ಞಾನಿಗಳು ತೊಗರಿಗೆ ಯಾವ ರೀತಿಯ ಒಂದು ಗೊಬ್ಬರದ ಪ್ರಮಾಣವನ್ನು ಕೊಟ್ಟರೆ ನಮ್ಗೆ ಒಂದು ಉತ್ತಮವಾದ ಒಂದು ಇಳುವರಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ರಿಸರ್ಚ್ ಮಾಡಿ ಈ ಒಂದು ಗೊಬ್ಬರ ಕೊಡೋದಕ್ಕೆ ಅವರು ರೆಕಮೆಂಡೇಶನ್ ಕೊಟ್ಟರು. ವೈಜ್ಞಾನಿಕವಾಗಿ ನಾ ಹೇಳಿದ್ನಲ್ಲ, ಆರ್ಗ್ಯಾನಿಕ್ ಫರ್ಟಿಲೈಸರ್ಸು ಮತ್ತು Chemical Fertilizers ಅಂತೇಳಿ ಪ್ರತಿ ಎಕರೆಗೆ ನಾವು ಇಷ್ಟು ಕೊಡಬೇಕಾಗ್ತದೆ. ಬಟ್ ನಮ್ಮ ರೈತರು ನಾವೇನು ಮಾಡ್ತಾಯಿದ್ವಿ, ಒಂದು ಕೇವಲ ಡಿ ಎ ಪಿ ಕೊಡ್ತಾಯಿದ್ವಿ. ಡಿ ಎ ಪಿ ಅಂತಂದರೆ ಒಂದು ನೈಟ್ರೋಜನ್ ಅದರಲ್ಲಿ ಹದಿನೆಂಟು ಪರ್ಸೆಂಟ್ ಇರ್ತದೆ, ಫಾಸ್ಫರಸ್ ನಲವತ್ತಾರು ಪರ್ಸೆಂಟ್ ಇರ್ತದೆ. ನಾವು ಉಳ್ಕಿದ್ದು ಯಾವುದೇ ನ್ಯೂಟ್ರಿಯೆಂಟ್ಸ್ ಕೂಡ ನಾವು ತೊಗರಿಗೆ ಕೊಡ್ತಾ ಇಲ್ಲ. ನಮ್ಮ ಗುಲ್ಬರ್ಗ ಒಂದು ವಲಯದಲ್ಲಿ ತೊಗರಿನ ನಾವು ಸುಮಾರು ನೂರಾರು ವರ್ಷಗಳಿಂದ ಬೆಳೀತಾ ಇದ್ದೀವಿ. ಒಂದು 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 ಮಾಹಿತಿ ಪ್ರಕಾರ ಹದಿನಾಲ್ಕು ನೂರ ನಲವತ್ತೈದನೇ ಇಸ್ವಿ ಹಿಡ್ಕೊಂಡು ನಾವು ತೊಗರಿ ಬೆಳೀತಾ ಇದ್ದೀವಿ. ತೊಗರಿ ಬೆಳೀತಾ ಬೆಳೀತಾ ಏನಾಗಿದೆ, ಭೂಮಿಯಲ್ಲಿರ್ತಕ್ಕಂಥ ಒಂದು ಪೋಷಕಾಂಶಗಳು ಎಕ್ಸಾಸ್ಟ್ ಆಗಿಬಿಟ್ಟದು. ಎಕ್ಸಾಸ್ಟ್ ಅಂದರೆ ಖಾಲಿ ಆಗಿಬಿಟ್ಟದು. ತೊಗರಿ ಏನು ಯಾವ್ದಾದ್ರು ಪ್ರಮುಖವಾದ ಪೋಷಕಾಂಶಗಳು ಬೇಕಲ್ಲ, ಅವೆಲ್ಲ ಖಾಲಿಯಾಗಿರೋದ್ರಿಂದ ಹೆಚ್ಚಿನ ಬಾ ಹೆಚ್ಚಿನ ಒಂದು ಮಟ್ಟದ ರೋಗಗಳು ಬರಲಿಕ್ಕೆ ಒಂದು ಕಾರಣ ಆಗಿದೆ. ಈ ವಿಷಯನ ಗಮನದಲ್ಲಿಟ್ಟುಕೊಂಡು ನಾವು ಈ ಯಾವ್ಯಾವ ಫರ್ಟಿಲೈಸರನ್ನು ನಾವು ಕೊಡಬೇಕು ಅನ್ನೋದು ಮುಖ್ಯವಾದ ಒಂದು ಪಾತ್ರ ವಹಿಸ್ತದೆ. ಇನ್ನೊಂದು ಪ್ರಮುಖವಾದ ವಿಷಯ ಏನಂತಂದರೆ, ನಮ್ಮ ರೈತರಿಗೆ ಖುಷಿ ಅಂತ ಸಂತೋಷ ಕೊಡ್ತಕ್ಕಂಥ ವಿಚಾರ ಏನಂತಂದರೆ, ನಮ್ಮ ತೊಗರಿಗೆ ಜಿ ಐ ಟ್ಯಾಗ್ ಸಿಗಿದೆ, ಅಂದರೆ ಜಿಯೋಗ್ರಫಿಕಲ್ ಇಂಡಿಕೇಶನ್. ನಮ್ಮ ಒಂದು ಗುಲ್ಬರ್ಗ ಸುತ್ತಮುತ್ತಲಿನ ಒಂದು ಮಣ್ಣಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಮತ್ತು ಪೊಟ್ಯಾಷಿಯಂ ಇರೋದ್ರಿಂದ ನಮ್ಮಲ್ಲಿ ಬರ್ತಕ್ಕಂಥ ಒಂದು ಕ್ವಾಲಿಟಿ ತೊಗರಿ ಅದಲ್ಲ ಜಗತ್ತಿನ ಯಾವ ಭಾಗದಲ್ಲಿ ಬರೋದಿಲ್ಲ. ಇದ್ರದ್ದು ಲಾಭವನ್ನು ನಾವು ಸರಿಯಾಗಿ ಪಡ್ಕೋಬೇಕು ಅಂತಂದರೆ ನಾವೊಂದು ಉತ್ತಮವಾದ ಒಂದು ಗುಣಮಟ್ಟದ ಒಂದು ತೊಗರಿ ಬೆಳ್ಕೋಬೇಕು, ಬೆಳೆಯೋದಕ್ಕೆ ನಾವು ಪ್ರಯತ್ನ ಪಡಬೇಕು. ಆಮೇಲೆ ಈ geographical indication G I tag ನಮಗೆ ಕೊಟ್ಟಿರೋದ್ರಿಂದ ಇದ್ರದ್ದು ಲಾಭ ಹೇಗೆ ಪಡ್ಕೋಬೇಕು ಅಂತೇಳಿ ಒಂದು ಮುಂದಿನ ಒಂದು ವಿಡಿಯೋ ಬಾ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೇನೆ ನಾನು. ರೈತರೇ, ನೀವು ಓನ್ಲಿ ಡಿ ಎ ಪಿ ಹಾಕೋದ್ರಿಂದ ಎರಡೇ ಪೋಷಕಾಂಶಗಳನ್ನು ನೀವು ಬೆಳೆಗೆ ಕೊಟ್ಟಂಗೆ ಆಗ್ತದೆ. ಹಿಂಗಾಗಿ ಇಳುವರಿಯಲ್ಲಿ ಸಾಕಷ್ಟು ಕಡಿಮೆ ಬರ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಬಟ್ ನಾ ಹೇಳೋ ಪ್ರಕಾರ ಮತ್ತು ಅಥವಾ ವಿಜ್ಞಾನಿಗಳು ಹೇಳೋ ಪ್ರಕಾರ ನೀವು ಇಷ್ಟೆಲ್ಲ ಗೊಬ್ಬರ ಹಾಕೋಬೇಕಾದ್ರೆ ನಿಮ್ಗೆ ನೀವು ಅಂತಿರ್ಬೋದು ಭಾಳಷ್ಟು ಖರ್ಚು ಬರ್ತದೆ ಅಂತೇಳಿ. ಬಟ್ ಇದನ್ನೇ ನಾವು ಒಂದು ವಿಚಾರ ಮಾಡಿ ನೋಡಿದಾಗ ಅದನ್ನು ನಾವು ಈಗ ಒಂದು ಟೆಕ್ನಾಲಜಿ ವೈ ವಿಜ್ಞಾನ ಭಾಳಷ್ಟು ಮುಂದುವರಿದ್ರಿಂದ ಈಗ ನಾವು ತಿಪ್ಪಿ ಗೊಬ್ಬರ ನಾಲ್ಕರಿಂದ ಐದು ಟನ್ ಅಂತ ಹೇಳಿದೆ ನಿಮ್ಗೆ. ಸ ಈಗ ತಿಪ್ಪಿ ಗೊಬ್ಬರ ಸಿಗೋದೇ ಭಾಳ ಕಷ್ಟ ಆಗಿದೆ. ತಿಪ್ಪಿ ಗೊಬ್ಬರದಿಂದ ಏನಾಗ್ತದೆ, ಆ ಭೂಮಿಯಲ್ಲಿ ಒಂದು Organic Carbon ಸಾವಯವ ಇಂಗಾಲದ ಪ್ರಮಾಣ ಹೆಚ್ಚಾಗಿ ಭೂಮಿಯಲ್ಲಿ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಹೆಚ್ಚಾಗಿ ಮತ್ತು ಭೂಮಿಯಲ್ಲಿರ್ತಕ್ಕಂಥ ಒಂದು ಉತ್ತಮ ಆರೋಗ್ಯಕರವಾದ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಹೆಚ್ಚಾಗಿ ಭೂಮಿ ಫಲವತ್ತಾಗ್ತದೆ. ಬಟ್ ಅಷ್ಟೊಂದು ನಿಮ್ಗೆ ತಿಪ್ಪಿ ಗೊಬ್ಬರ ಸಿಗಲ್ಲ. ಈ ಈ ಒಂದು ವಿಚಾರವನ್ನು ಮನದಲ್ಲಿಟ್ಟುಕೊಂಡು ನಾವು ರೈತರಿಗೆ ಕೆಲವೊಂದು ಸೂಚನೆಗಳನ್ನು ನೀಡ್ತಾ ಇದ್ದೀವಿ. ನಿಮ್ಮ ಭೂಮಿಯಲ್ಲಿರ್ತಕ್ಕಂಥ ಸಾವಯವ ಇಂಗಾಲ ಇಂಗಾಲನ ಹೆಚ್ಚಿಗೆ ಮಾಡ್ಕೋಬೇಕಾದ್ರೆ ಏನು ಮಾಡಬೇಕು, ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ನ ಸರಿಪಡಿಸ್ಕೋಬೇಕಾದ್ರೆ ಏನು ಮಾಡಬೇಕು, ಆಮೇಲೆ ಈ ರೈಸೋಬಿಯಂ ಯಾವ ರೀತಿ ಗೊಬ್ಬರದಲ್ಲಿ ಮಿಕ್ಸ್ ಮಾಡಬೇಕು, ಒಂದು ತಂತ್ರಜ್ಞಾನದ ಸಹಾಯದಿಂದ ನಾವು ಚಿಲೇಟೆಡ್ ಫಾರ್ಮ್ ಅಂತ ಹೇಳ್ತೀವಿ. ಆ ಚಿಲೇಟೆಡ್ ಫಾರ್ಮು ಅಥವಾ ಈ ಸೂಕ್ಷ್ಮಾಣುಜೀವಿಗಳು ಕಡಿಮೆ ಪ್ರಮಾಣದಲ್ಲಿದ್ದರೂ ಕೂಡ ಹೆಚ್ಚಿಗೆ ಕೆಲಸ ಮಾಡ್ತಕ್ಕಂಥ ಕೆಲವೊಂದು ಒಂದು ಜೈವಿಕ ಗೊಬ್ಬರಗಳು ಸಿಗ್ತವೆ. ಈ ಗೊಬ್ಬರಗಳನ್ನು ನಾವು ಒಂದು ಈ ತೊಗರಿಗೆ ನಾವು ಡಿ ಎ ಪಿ ಕೊಡ್ತೀವಲ್ಲ, ಅದ್ರ ಜೊತೆ ಮಿಕ್ಸ್ ಮಾಡಿಕೊಟ್ರೆ ಈ ಎಲ್ಲ ನಾನು ಹೇಳಿರ್ತಕ್ಕಂಥ ಜೈವಿಕ ಗೊಬ್ಬರ ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ನೀವು ಬ್ಯಾಲೆನ್ಸ್ ಮಾಡ್ಕೋಬೋದು. ಯಾವುದೇ ಮಣ್ಣಿರ್ಬೋದು, ಆ ಮಣ್ಣಲ್ಲಿ Organic Carbon ಇಲ್ಲ ಅಂದರೆ ಬೆಳೆ ಒಂದು ಸಕ್ಸಸ್ಫುಲ್ ಆಗಿ ಒಂದು ಆರೋಗ್ಯಕರವಾದ ಬೆಳೆ ಬರೋಕ್ಕೆ ಸಾಧ್ಯ ಇಲ್ಲ. ನೀವು ಆ Organic Carbon ಸಲುವಾಗಿ ನೀವೇನು ಮಾಡಬೇಕು ಅಂದರೆ ಒಂದು ತರ್ಟಿ ಫೈವ್ ಪರ್ಸೆಂಟ್ ಒಂದು Organic Carbon ಇರ್ತಕ್ಕಂಥ ಒಂದು ಪ್ರಾಡಕ್ಟ್ ಸಿಗ್ತದೆ. ಅದು ಒಂದು ಕೆ ಜಿ ನೀವು ಉಪಯೋಗಿಸ್ಕೋಬೇಕು. ನಾ ಇಲ್ಲಿ ಏನೇನು ರೆಕಮೆಂಡೇಷನ್ ಮಾಡ್ತೀನಿಲ್ಲ, ಇದು ಮೂರಲಿದ್ದ ಐದು ಎಕರೆಗೆ ನೀವು ಗೊಬ್ಬರ ಹಾಕೊಂತಿರ್ತೀರಿ. ಕೆಲವೊಬ್ರು ಹೇಳ್ತಾರೆ, ಸರ್ ನಮ್ಮದು ಫಲವತ್ತತೆ ಹೆಚ್ಚಿರೋದ್ರಿಂದ ನಮ್ದು ಐದು ಎಕರೆ ಇದೆ, ನಾನು ಮೂರೇ ಚೀಲ ಹಾಕ್ಕೊಂತೀನಿ. ಕೆಲವೊಬ್ರು ಹೇಳ್ತಾರೆ ಐದು ಎಕರೆ ಇದೆ, ನಾನು ಇಲ್ಲ ಸರ್ ಫಲವತ್ತತೆ ಕಡಿಮೆ ಇದೆ, ನಂದು ಆರು ಆರು ಚೀಲ ಹಾಕೊಂತೀನಿ ಅಂತ ಅವ್ರು ಹೇಳ್ತಾ ಇರ್ತಾರೆ. ಬಟ್ ನಾನು ಒಂದು ಐದು ಎಕರೆ ಲೆಕ್ಕ ಹಿಡಿದು ನಿಮ್ಗೆ ಹೇಳ್ತೀನಿ. ಐದು ಎಕರೆಗೆ ನೀವು ಎಷ್ಟಾದರೂ ಗೊಬ್ಬರ ಡಿ ಎ ಪಿ ಏನು ಗೊಬ್ಬರ ಏನು ಕೊಡ್ತಿರಲ್ಲ, ಅದರಲ್ಲಿ ನೀವು ಎಷ್ಟು ಕಾಂಬಿನೇಷನ್ ಏನೇನು ಕಾಂಬಿನೇಷನ್ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ಹೇಳ್ತೀನಿ, ಮತ್ತು ಅದರದ್ದು ಖರ್ಚಿನ ಬಗ್ಗೆ ಕೂಡ ನಿಮ್ಗೆ ಹೇಳ್ತೀನಿ. ಇದು ಐದು ಎಕರೆಗೆ ಏನು ಗೊಬ್ಬರ ಕೊಡ್ತಿರಲ್ಲ ಅದರದ್ದು ಒಂದು ಕಾಂಬಿನೇಷನ್ಸ್ ನಾನು ನಿಮ್ಗೆ ಹೇಳ್ತೀನಿ. ಮೊದಲನೇದಾಗಿ ಕಾರ್ಬನ್ ಮೂವತ್ತೈದು ಪರ್ಸೆಂಟ್ ಇರ್ತಕ್ಕಂಥ ಒಂದು ಒಂದು ಅಂಶವನ್ನು ನೀವು ಉಪಯೋಗಿಸ್ಕೋಬೇಕು. ಅದರಲ್ಲಿ ಮೂವತ್ತೈದು ಪರ್ಸೆಂಟ್ Organic Carbon ಇರೋದ್ರಿಂದ ಭೂಮಿಯಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳನ್ನು ಅದು ಹೆಚ್ಚಿಗೆ ಮಾಡ್ತದೆ. ಆಮೇಲೆ ಕೆಲವೊಂದು ಪೋಷಕಾಂಶಗಳು Organic Carbon ಇಲ್ಲಾಂದರೆ ಬೆಳೆಗಳಿಗೆ ಸಿಗಲ್ಲ, ಅದು ಅದನ್ನು ಸಿಗೋ ಥರ ಮಾಡ್ತದೆ. ಈ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಹೆಚ್ಚಾಯ್ತಂದರೆ ಕೆಲವೊಂದು ಗ್ರೋತ್ ಪ್ರಮೋಟರ್ಸ್ನ ರಿಲೀಸ್ ಮಾಡ್ತದೆ ಮಣ್ಣಲ್ಲಿ. ಹಿಂಗಾಗಿ ಬೇರುಗಳ ಬೆಳವಣಿಗೆ ಕೂಡ ಹೆಚ್ಚಿಗೆ ಆಗ್ತದೆ. ಆಮೇಲೆ ಭೂಮಿಯಲ್ಲಿ ಈ ಕ್ಯಾಟೈನ್ ಎಕ್ಸ್ಚೇಂಜ್ ಕೆಪಾಸಿಟಿ ಅಂತ ಹೇಳ್ತೀವಿ. ಈ ಕ್ಯಾಟೈನ್ ಎಕ್ಸ್ಚೇಂಜ್ ಕೆಪಾಸಿಟಿ ಅಂತಂದರೆ ಒಂದು ಪೋಷಕಾಂಶಗಳನ್ನು ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯವನ್ನು ಕೂಡ ಹೆಚ್ಚಿಗೆ ಮಾಡ್ತದೆ, ಮತ್ತು ನೀರನ್ನು ಹಿಡಿದುಕೊ ಹಿಡಿದುಕೊಳ್ಳುವಂಥ ಒಂದು ಸಾಮರ್ಥ್ಯವನ್ನು ಹೆಚ್ಚಿಗೆ ಮಾಡ್ತದೆ. ಇದನ್ನು ನೀವು ಗೊಬ್ಬರದಲ್ಲಿ ನೀವು ಮಿಕ್ಸ್ ಮಾಡ್ಕೋಬೇಕು. ಎರಡನೇದು ಅಂತಂದರೆ ನಾನು ಹೇಳಿದೆ ಜಿಂಕ್ ಬೇಕು, ಮೊಲಬ್ಡೇನಿ ಬೇಕು, ಕಾಪರ್ ಒಂದು ಕಾಪರ್ ಬೇಕು, ಸಲ್ಫರ್ ಬೇಕು, ಪೊಟ್ಯಾಶ್ ಬೇಕು, ಬೋರಾನ್ ಬೇಕು. ಇದೆಲ್ಲ ನಾವು <clears throat> separate ಸಪ್ರೇಟಾಗಿ ತೊಗೊಂಡ್ರೆ ತುಂಬ ನಿಮಗೆ ಕಾಸ್ಟ್ಲಿ ಆಗ್ತದೆ. ಆಮೇಲೆ ಇವೆಲ್ಲ ಇರಲಿಲ್ಲ ಅಂದ್ರೆ ಕೂಡ ನೀವು ಉತ್ತಮವಾದ ಒಂದು ಬೆಳೆ ಬರೋಕ್ಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ನಾವು ತೊಗೊಂಡ್ರೆ ಊಟದಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಆಯ್ತಂದ್ರೂ ಕೂಡ ನಮ್ಮ ನಾಲಿಗೆ ಅಷ್ಟೊಂದು ಸ್ವಾದ ಭರಿತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಬೆ ಒಂದು ಗಿಡದ ಬೆಳವಣಿಗೆ ಸರಿಯಾಗಿ ಆಗ್ಬೇಕಂದ್ರೆ ನಾವೊಂದು ಪು ಸಮಗ್ರ ಪೋಷಕಾಂಶಗಳು ಅಂತ ಹೇಳ್ತೀವಿ. ಎಲ್ಲ ಪೋಷಕಾಂಶಗಳು ಒಂದು ಒಂದು ಸಮ ಪ್ರಮಾಣದಲ್ಲಿ ಯಾವ್ದು ಹೆಚ್ಚಿಗೆ ಬೇಕು ಅದು ಹೆಚ್ಚಿಗೆ ಇರಬೇಕು, ಯಾವ್ದು ಕಡಿಮೆ ಇರಬೇಕು ಕಡಿಮೆನೇ ಇರಬೇಕು. ಯಾವುದು ಕಡಿಮೆ ಇರಬೇಕು ಅದು ಹೆಚ್ಚಿಗೆ ಆದರೂ ಕೂಡ ನಾವು ಬೆಳೆ ಸೂಕ್ತವಾಗಿ ಬರೋದಿಲ್ಲ. ಉದಾಹರಣೆ ತೊಗೊಳ್ರಿ, ನಾವು ಡಿ ಎ ಪಿ ಅಂತ ಹೇಳ್ತೀವಿ. ಡಿ ಎ ಪಿ ಒಂದು ರೆಕಮೆಂಡೇಶನ್ ಇದೆ, ಒಂದು ಎಕರೆಗೆ ಒಂದು ಇಷ್ಟು ಒಂದು ಇಪ್ಪತ್ತು ಕೆ ಜಿ ನಾನು ಉದಾಹರಣೆ ಹೇಳಿದೆ ನಿಮ್ಗೆ. ಒಂದು ವೇಳೆ ಎಕರೆಗೆ ನೀವು ನೂರು ಕೆ ಜಿ ಹಾಕಿದ್ರಂದರೆ ಆ ಹೊಲ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಇದು ವೈಜ್ಞಾನಿಕವಾಗಿ ಕೂಡ ನಾವು ಪ್ರೂವ್ ಆಗಿ ಹೋಗಿದೆ. ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಈ ಎಲ್ಲ ಸು ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನೀವು ಯೂಸ್ ಮಾಡ್ಬೇಕಂತಂದರೆ ಎರಡುನೂರ ಐವತ್ತು ಗ್ರಾಮ್ ಚಿಲೇಟೆಡ್ ಮೈಕ್ರೋ ನ್ಯೂಟ್ರಿಯೆಂಟ್ ನೀವು ಯೂಸ್ ಮಾಡಬೇಕು. ಆ ಒಂದು ಚಿಲೇಟೆಡ್ ಮೈಕ್ರೋ ನ್ಯೂಟ್ರಿಯೆಂಟ್ನಲ್ಲಿ ಏನೇನು ಇರಬೇಕಪ್ಪ ಅಂತಂದರೆ ಮುಖ್ಯವಾಗಿ ಮೊಲಬ್ಡೇನಿಯಂ ಇರಬೇಕು. ಮೊಲಬ್ಡೇನಿಯಂ ಯಾಕೆ ಇರಬೇಕು ಅಂತಂದರೆ ಈ ಒಂದು ತೊಗರಿ ಒಳಗೆ ದ್ವಿದಳ ಧಾನ್ಯ ಆಗಿರೋದ್ರಿಂದ ಇದರ ನೈಟ್ರೋಜನ್ ಫಿಕ್ಸ್ ಮಾಡೋದಕ್ಕೆ ಈ ರೈಸೋಬಿಯಂ ಬೇಕು. ಈ ರೈಸೋಬಿಯಂ ನಾಡಿಲ್ ಫಾರ್ಮೇಷನ್ ಆಗ್ಬೇಕಂತಂದ್ರೆ ಮೊಲಬ್ಡೇನಿಯಂ ಒಂದು ಸೂಕ್ಷ್ಮ ಒಂದು ಸೂಕ್ಷ್ಮ ಪೋಷಕಾಂಶ ಅತಿ ಅವಶ್ಯಕ. ಈ ಮೊಲಬ್ಡೇನಿಯಂ ಇತ್ತಂತಂದ್ರೆ ನಾಡಿಲ್ಸ್ ದಪ್ಪ ದಪ್ಪವಾಗಿ ಬರ್ತವೆ. ಈ ಮೊಲಬ್ಡೇನಿಯಂ ಇಲ್ಲ ಅಂತಂದ್ರೆ ಈ ನೈಟ್ರೋಜನ್ ಫಿಕ್ಸ್ ಮಾಡ್ತಕ್ಕಂಥ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಭಾಳಷ್ಟು ಕಡಿಮೆ ಆಗಿಬಿಡ್ತದೆ. ಮುಖ್ಯವಾಗಿ ಇದು ಗಮನಿಸ್ತಕ್ಕಂಥ ಒಂದು ವಿಚಾರ. ಮೊಲಬ್ಡೇನಿಯಂ ಯಾವ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಕಂಟೆಂಟಲ್ಲಿ ಇರ್ತೋ ಅದನ್ನು ಮಾತ್ರ ನೀವು ಯೂಸ್ ಮಾಡ್ಕೋಬೇಕು. ಎರಡನೇದು ಮ್ಯಾಂಗನೀಸ್ ಒಂದು ಐದು ಪರ್ಸೆಂಟ್ ಇರಬೇಕು, ಬೋರಾನ್ ಒಂದು ಎರಡು ಪರ್ಸೆಂಟ್ ಇರಬೇಕು, ಜಿಂಕ್ ಒಂದು ಆರು ಪರ್ಸೆಂಟ್ ಇರಬೇಕು, ಐರನ್ ಒಂದು ಐದು ಪರ್ಸೆಂಟ್ ಇರಬೇಕು, ಕಾಪರ್ ಒಂದು ಎರಡು ಪರ್ಸೆಂಟ್ ಇರಬೇಕು, ಸಲ್ಫರ್ ಒಂದು ಐದು ಪರ್ಸೆಂಟ್ ಇರಬೇಕು, ಪೊಟ್ಯಾಶ್ ಒಂದು ಪರ್ಸೆಂಟ್ ಇರಬೇಕು. ಇವು ಇಷ್ಟು ಕಡಿಮೆ ಪ್ರಮಾಣದಲ್ಲಿದ್ದರೂ ಕೂಡ ಹೆಚ್ಚಿನ ಕೆಲಸವನ್ನು ಯಾಕೆ ಮಾಡ್ತಾವೆ ಅಂದರೆ ಇವು ಎಂಜೈಮೆಟಿಕಲ್ ಆ್ಯಕ್ಟಿವಿಟಿ ಅಂತ ಹೇಳ್ತೀವಿ ನಾವು, ಕಿಣ್ವ ಕಿಣ್ವ ಕ್ರಿಯೆ ಅಂತ ಹೇಳ್ತೀವಿ. ಕಿಣ್ವ ಕ್ರಿಯೆ ಅಂತಂದರೆ ಇವು ಸ್ವಲ್ಪ ಪ್ರಮಾಣದಲ್ಲಿದ್ದರೂ ಕೂಡ ಹೆಚ್ಚಿನ ಒಂದು ಕೆಟಲೈಟಿಕ್ ಆ್ಯಕ್ಟಿವಿಟಿಯನ್ನು ಮಾಡ್ತವೆ. ಮಣ್ಣಲ್ಲಿ ಸೂಕ್ಷ್ಮಾಣು ಜೀವಿಗಳಲ್ಲಿನೂ ಮಾಡ್ತವೆ ಮತ್ತು ಬೆಳೆಯಲ್ಲಿ ಕೂಡ. ಉದಾಹರಣೆಗೆ ತಗೊಳ್ರಿ, ಕಾಪರ್ ಅಂತ ಹೇಳ್ತೀವಿ. ಕಾಪರ್ ಸ್ವಲ್ಪ ಪ್ರಮಾಣದಲ್ಲಿ ಇಲ್ಲ ಅಂದ್ರೂ ಕೂಡ ಭಾಳಷ್ಟು ಒಂದು ಕ್ರಿಯೆಗಳು ನಿಂತು ಹೋಗ್ತವೆ. ಈ ಒಂದು ಸೂಕ್ಷ್ಮ ಒಂದು ಸೂಕ್ಷ್ಮ ಪೋಷಕಾಂಶಗಳನ್ನು ನಾವು ಇದರಲ್ಲಿ ಬೆರೆಸೋದ್ರಿಂದ ಭೂಮಿಯಲ್ಲಿ ಇನ್ಆರ್ಗ್ಯಾನಿಕ್ ಫಾಸ್ಫರಸ್ ಅಂತ ಹೇಳ್ತೀವಿ. ಈ ಇನ್ಆರ್ಗ್ಯಾನಿಕ್ ಫಾಸ್ಫರಸ್ ಗಿಡಗಳಿಗೆ ಸಿಗಲ್ಲ, ಅದು ಆರ್ಗ್ಯಾನಿಕ್ ಫಾರ್ಮಲ್ಲೇ ಇರಬೇಕು. ಈ ಇನ್ಆರ್ಗ್ಯಾನಿಕ್ ಫಾಸ್ಫರಸ್ನ ಆರ್ಗ್ಯಾನಿಕ್ ಫಾಸ್ಫರ್ ಆಗಿ ಕನ್ವರ್ಟ್ ಮಾಡ್ಬೇಕಂದ್ರೆ ಈ ಎಲ್ಲ ಒಂದು ಸೂಕ್ಷ್ಮ ಪೋಷಕಾಂಶಗಳ ಅವಶ್ಯಕತೆ ಇರೋದ್ರಿಂದ ನೀವು ಐದು ಎಕರೆಗೆ ಏನು ಗೊಬ್ಬರ ಕೊಡ್ತಿರಲ್ಲ, ಒಂದು ಈ ಎರಡುನೂರ ಐವತ್ತು ಗ್ರಾಮ್ ಈ ಚಿಲೇಟೆಡ್ ಮೈಕ್ರೋ ನ್ಯೂಟ್ರಿಯೆಂಟ್ ಅದರೊಳಗೆ ಮಿಕ್ಸ್ ಮಾಡಿ ನೀವು ಕೊಡೋದ್ರಿಂದ ಭಾಳ ಸೂಕ್ತ ಆಗ್ತದೆ. ಇನ್ನೊಂದು ಮೂರನೇ ಪ್ರಮುಖವಾದ ಒಂದು ಅಂಶ ನೀವು ಗೊಬ್ಬರದಲ್ಲಿ ಯಾವ್ದು ಮಿಕ್ಸ್ ಮಾಡ್ಬೇಕಂದ್ರೆ ಟ್ರೈಕೋಡರ್ಮಾ ವಿರಿಡೆ ಅಂತ ಒಂದು ಜೈವಿಕ ಶಿಲೀಂಧ್ರವನ್ನು ನೀವು ಅದರಲ್ಲಿ ಮಿಕ್ಸ್ ಮಾಡಬೇಕಾಗ್ತದೆ. ಇದು ಮಿಕ್ಸ್ ಮಾಡೋದ್ರಿಂದ ಏನಾಗ್ತದೆ ಅಂತಂದರೆ ಈ ಶಿಲೀಂಧ್ರದಿಂದ ಬರ್ತಕ್ಕಂಥ ಕೆಲವೊಂದು ರೋಗಗಳದು ಯಾವ್ಯಾವ ಅಂತಂದರೆ ಒಣ ಬೇರು ಕೊಳೆ ರೋಗ, ಆಮೇಲೆ ಕಾಂಡ ಕೊಳೆ ರೋಗ, ಮತ್ತು ಬುಡ ಕೊಳೆ ರೋಗ, ಇವೆಲ್ಲ ಶಿಲೀಂಧ್ರದಿಂದ ಬರ್ತವೆ. ಇದನ್ನು ನಾವು ನಿಯಂತ್ರಣದಲ್ಲಿ ಇಡಬೇಕಂದ್ರೆ ಟ್ರೈಕೋಡರ್ಮಾ ನೀವು ಮಿಕ್ಸ್ ಮಾಡಿ ನೀವು ಕೊಟ್ಟರೆ ಈ ಎಲ್ಲ ರೋಗಗಳನ್ನು ನೀವು ಹತೋಟಿಯಲ್ಲಿ ಇಡ್ಬೋದು. ಮತ್ತು ನಿಮ್ಯಾಟೋಡ್ಸಿಂದ ಕೆಲವೊಂದು ರೋಗಗಳು ಬರ್ತವೆ, ಇದನ್ನು ಕೂಡ ನಾವು ಹತೋಟಿಯಲ್ಲಿ ಇಡ್ಬೋದು. ಆಮೇಲೆ ಈ ಟ್ರೈಕೋಡರ್ಮಾ ಎಷ್ಟು ತಾಕತ್ ಅಂದರೆ ಎಷ್ಟು ಶಕ್ತಿಯುತವಾಗಿರ್ತದೆ ಅಂತಂದರೆ ಬೇರೆ ಒಂದು ಫಂಗಸ್ ಆಗಿರ್ಬೋದು, ಕೆಟ್ಟ ಫಂಗಸ್ ಅಥವಾ ಕೆಟ್ಟ ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ, ಇದನ್ನು ಬೆಳೆಯೋದಕ್ಕೆ ಅದು ಅವಕಾಶ ಮಾಡಿಕೊಡಲ್ಲ. ಇದೇ ಸರಿಯಾಗಿ ಬೆಳೆಸ್ತದೆ. ಇದು ಸರಿಯಾಗಿ ಬೆಳೆಯೋದ್ರಿಂದ ಬೇರೆ ಯಾವುದೇ ರೋಗ ರುಜಿನ ಮಾಡ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಅಥವಾ ಫಂಗಸ್ ಆಗಲಿ ಬೆಳವಣಿಗೆ ಆಗೋದಿಲ್ಲ. ಆಮೇಲೆ ಇದು ನಾವು ಮಣ್ಣಲ್ಲಿ ಕೆಲವೊಂದು ಈ ಕೃಷಿ ಮಾಡಿ ಉಳಿದಿರ್ತಕ್ಕಂಥ ವೇಸ್ಟ್ ಇರ್ತದಲ್ಲ, ಅವು ಮಣ್ಣಲ್ಲಿ ಅಷ್ಟೇ ಇರ್ತವೆ. ಅದರಲ್ಲಿ ಲಿಗ್ನಿ ಅದರಲ್ಲಿ ಒಂದು ಲಿಗ್ನಿನ್ ಸೆಲ್ಯುಲೋಸ್ ಅಂತ ಒಂದು ಡಿಕಂಪೋಸಿಂಗ್ ಬ್ಯಾಕ್ಟೀರಿಯಾ ಒಂದು ಡಿಕಂಪೋಸ್ ಮಾಡ್ತದೆ. ಡಿಕಂಪೋಸ್ ಮಾಡೋದ್ರಿಂದ ಮತ್ತೆ ನ್ಯೂಟ್ರಿಯೆಂಟ್ಸ್ ಸರಾಗವಾಗಿ ಸಿಗುವಂಥ ಒಂದು ಅನುಕೂಲತೆ ಕೂಡ ಆಗ್ತದೆ. ಆಮೇಲೆ ರೂಟ್ ಹೇರ್ಸ್ ಅಂದರೆ ಬೇರಿನ ಒಂದು ಸಣ್ಣ ಸಣ್ಣ ಒಂದು ಹೇರ್ಸ್ ಇರ್ತವೆ, ಆ ಆ ಒಂದು ಸಣ್ಣ ಬೇರುಗಳ ಸಂಖ್ಯೆ ಕೂಡ ಇದು ಹೆಚ್ಚಿಗೆ ಮಾಡ್ತದೆ.
ಆ, ಪ್ರಮುಖವಾಗಿ ಇದು ಆ, ಒಂದು ಗಿಡದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡತಕ್ಕಂಥ ಒಂದು ಆ, ಸಾಮರ್ಥ್ಯವನ್ನು ಹೊಂದಿರ್ತದೆ. ನಾಲ್ಕನೇದಾಗಿ ಸುಡೋಮೊನಾಸ್ ಫ್ಲೋರಸೆನ್ಸ್ ಅಂತೇಳಿ, ಇದು ಕೂಡ ಒಂದು ಜೈವಿಕ ಆ, ದುಂಡಾಣುನಾಶಕ ಮತ್ತು ಶಿಲೀಂಧ್ರನಾಶಕ ಕೂಡ ಹೌದು. ಇದು ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ರೋಗಗಳನ್ನು ತಡೆ ಹಿಡಿತದೆ. ನಾವು ಏನು ಫ್ಯೂಸೇರಿಯಂ ವಿಲ್ಟ್ ಅಂತೇಳಿ ಆ, ಹೇಳ್ತೀವಲ್ಲ, ಸೊರಗು ರೋಗ, ಅದು ಕೂಡ ಒಂದು ನಿಯಂತ್ರಣದಲ್ಲಿ ಇರ್ತದೆ. ಆಮೇಲೆ ಬುಡ ಕೊಳೆ ರೋಗ ಕೂಡ ನಿಯಂತ್ರಣದಲ್ಲಿ ಇರ್ತದೆ. ಆಮೇಲೆ ಇದು ನಾವು ಆ, ಗೊಬ್ಬರದಲ್ಲಿ ಮಿಕ್ಸ್ ಮಾಡೋದ್ರಿಂದ ಮಣ್ಣಿನಲ್ಲಿ ಕೆಲವೊಂದು ನ್ಯೂಟ್ರಿಯೆಂಟ್ಸ್ ಇರ್ತವೆ. ಆ ನ್ಯೂಟ್ರಿಯೆಂಟ್ಸ್ನ ಒಂದು ಗಿಡಗಳಿಗೆ ಆ, ಸಿಗುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತದೆ. ಈ ಈ ಸುಡೋಮೊನಾಸ್ ಫ್ಲೋರಸೆನ್ಸ್ ಹೆಚ್ಚಿಗೆ ಆಗೋದ್ರಿಂದ ಇದೊಂದು ಕೆಲವೊಂದು growth promoters, indole acetic acid ಅಂತ ಹೇಳ್ತೀವಿ, ಅದು ಒಂದು ಮಣ್ಣಿನಲ್ಲಿ ರಿಲೀಸ್ ಮಾಡೋದ್ರಿಂದ ಬೇರುಗಳ ಸಂಖ್ಯೆ ಇದು ಹೆಚ್ಚಿಗೆ ಮಾಡ್ತದೆ. ಇದು ಒಂದು ಆ, ನಾಲ್ಕನೆಯ ಒಂದು ಪ್ರಮುಖವಾದ ಅಂಶ. ಐದನೇ ಒಂದು ಪ್ರಮುಖವಾದ ಅಂಶ ಅಂತಂದರೆ ಎನ್ ಪಿ ಕೆ ಕನ್ಸೋರ್ಟಿಯಂ ಅಂತ ಹೇಳ್ತೀವಿ. ಎನ್ ಪಿ ಕೆ ಅಂದ್ರೆ ಅಂದರೆ ನೈಟ್ರೋಜನ್ನು, ಫಾಸ್ಫರಸ್ಸು ಮತ್ತು ಪೊಟ್ಯಾಶ್. ನಾವೇನು urea, D A P, M M O P ಅಂತ ಏನು ಹೇಳ್ತೀವಲ್ಲ, ಆ, ಇದಕ್ಕೆ ಒಂದು ರೀಪ್ಲೇಸ್ಮೆಂಟ್ ಪರಿಹಾರವಾಗಿ ಅಥವಾ ಇದರದ್ದು ಆಲ್ಟರ್ನೇಟ್ ಆಗಿ ನಾವು ಈ ಎನ್ ಪಿ ಕೆ ಕನ್ಸೋರ್ಟಿಯಂನ ಗೊಬ್ಬರದಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಾವು ಗೊಬ್ಬರದ ಪ್ರಮಾಣವನ್ನು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟೇಜ್ ಕಡಿಮೆ ಮಾಡ್ಕೋಬೋದು. ಇದರಿಂದ ಭೂಮಿಯಲ್ಲಿ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಹೆಚ್ಚಾಗಿ ಆ, ಒಂದು ಮಣ್ಣು ಫಲವತ್ತಾಗ ಒಂದು ಮಣ್ಣಿನ ಫಲವತ್ತತೆ ಹೆಚ್ಚಾಗ್ತದೆ. ಈ ಒಂದು ಕಾರಣದಿಂದಾಗಿ ಈ ಒಂದು ಎನ್ ಪಿ ಕೆ ಕನ್ಸೋರ್ಟಿಯಂ ಕೂಡ ಭಾಳ ಒಂದು ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಈ ಎಲ್ಲ ಐದು ಕಾಂಬಿ ಐದು ಒಂದು ಅಂಶಗಳನ್ನು ನಾವು ಐದು ಎಕರೆಗೆ ಬೇಕಾಗಿರ್ತಕ್ಕಂಥ ಒಂದು ಗೊಬ್ಬರದಲ್ಲಿ ಆ, ಸರಿಯಾಗಿ ಮಿಕ್ಸ್ ಮಾಡಿ ಬಿತ್ತೋದ್ರಿಂದ ಆ, ನಾವು ಗೊಬ್ಬರದಲ್ಲಿ ಕೂಡ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ನಾವು ಉಳಿತಾಯ ಮಾಡ್ಬೋದು. ಅದೇ ನಾವು ಉಳಿತಾಯ ಮಾಡಿದ್ದನ್ನು ನಾವು ಇದರಲ್ಲಿ ನಾವು ಹಾಕಿದೀವಿ ಅಂತಂದರೆ, ನೀವೇನು ಗೊಬ್ಬರ ಹಾಕ್ಬೇಕಂತ ನಿಮ್ಮಲ್ಲಿ ವಿಚಾರ ಇದೆಯಲ್ಲ, ಅದಕ್ಕಿಂತ ಹೆಚ್ಚಿನ ಒಂದು ಲಾಭ ನೀವು ಪಡ್ಕೊಳ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಉದಾಹರಣೆಗೆ ನಿಮ್ಮದು ಹತ್ತು ಎಕರೆ ಇತ್ತಂದರೆ ಈ ವರ್ಷ ನೀವು ಒಂದು ಐದು ಎಕರೆಗೆ ನೀವು ಪ್ರಯತ್ನ ಪಟ್ಟು ನೋಡಿದ್ರಂದ್ರೆ ಆ ಬೆಳೆಗೂ ಮತ್ತು ಈ ಬೆಳೆಗೂ ಎಷ್ಟು ಡಿಫ್ರೆನ್ಸ್ ಬರ್ತದೆ, ಇಳುವರಿಯಲ್ಲಿ ಏನು ಡಿಫ್ರೆನ್ಸ್ ಬರ್ತದೆ ನಿಮ್ಗೆ ಗೊತ್ತಾಗ್ಬಿಡ್ತದೆ. ಮುಂದೆ ನಿಮ್ಗೆ ಇದನ್ನು ನೀವು ಆ, ಒಂದು ಫಾಲೋ ಮಾಡೋದು, ಕಂಟಿನ್ಯೂಷನ್ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಈ ಎಲ್ಲ ಐದು ಪ್ರಮುಖವಾದ ಅಂಶಗಳನ್ನು ನಾವು ಗೊಬ್ಬರ ಜೊತೆ ಯಾವ ರೀತಿ ಮಿಕ್ಸ್ ಮಾಡಬೇಕು ಅಂತಂದರೆ, ಒಂದು ದೊಡ್ಡದಾದಂಥ ಒಂದು ಪ್ಲಾಸ್ಟಿಕ್ ಒಂದು ಪೇಪರ್ ತೊಗೊಳ್ರಿ. ಅದ್ರ ಮೇಲೆ ಐದು ಎಕರೆಗೆ ನೀವು ಮೂರು ಚೀಲ ನೀವು ಗೊಬ್ಬರ ಯೂಸ್ ಮಾಡ್ತಿರೋ ಅಥವಾ ಐದು ಚೀಲ ಡಿ ಎ ಪಿ ಯೂಸ್ ಮಾಡ್ತಿರೋ, ಆ ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಹಾಕಿದ ಮೇಲೆ ಮೊದಲನೇದಾಗಿ ಒಂದು ಕೆ ಜಿ ಈ ಕಾರ್ಬನ್ ಕಂಟೆಂಟ್ ಇರ್ತಕ್ಕಂಥ ಒಂದು ಗೊಬ್ಬರವನ್ನು ಮಿಕ್ಸ್ ಮಾಡಿಕೊಡ್ರಿ ಒಂದು ಕೆ ಜಿ. ಎರಡನೇದಾಗಿ ಎರಡುನೂರೈವತ್ತು ಗ್ರಾಮ್ ಚಿಲೇಟೆಡ್ ಮೈಕ್ರೋ ನ್ಯೂಟ್ರಿಯೆಂಟನ್ನು ಮಿಕ್ಸ್ ಸರಿಯಾಗಿ ಮಿಕ್ಸ್ ಮಾಡಿಕೊಡ್ರಿ. ಮೂರನೇದಾಗಿ ಟ್ರೈಕೋಡರ್ಮ ಐದುನೂರು ಗ್ರಾಮ್ ಮಿಕ್ಸ್ ಮಾಡಿಕೊಡ್ರಿ. ಆಮೇಲೆ ನಾಲ್ಕನೇದಾಗಿ ಸುಡೋಮೊನಾಸ್ ಐದುನೂರು ಗ್ರಾಮ್ನ ಮಿಕ್ಸ್ ಮಾಡಿಕೊಡ್ರಿ. ಐದನೇದಾಗಿ ಒಂದು K G N P K ಕನ್ಸೋರ್ಟಿಯಮ್ನ ಅದರೊಳಗೆ ಮಿಕ್ಸ್ ಮಾಡು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ನೀವು ಗೊಬ್ಬರನ ಬಿತ್ತಿರಿ.
ರೈತರು ನಾವು ಏನೇ ಹೇಳಿದ್ರು ಕೂಡ ಅದಕ್ಕೆ ತಗಲ್ತಕ್ಕಂಥ ಖರ್ಚು ಭಾಳ ಮುಖ್ಯವಾಗಿರ್ತದೆ. ಹೆಚ್ಚು ಖರ್ಚು ಮಾಡಿ ಕೂಡ ಮಾಡೋದು ಕೂಡ ರೈತರಿಗೆ ಭಯ ಇರ್ತದೆ. ಬಟ್ ನಾವು ಇದನ್ನೆಲ್ಲ ಮಾಡಿದಾಗ ಈ ಒಂದು ಐದು ಅಂಶಗಳನ್ನು ನಾವು ತೊಗೊಂಡು ನಾವು ಒಂದು ಐದು ಎಕರೆ ಗೊಬ್ಬರದಲ್ಲಿ ನಾವು ಮಿಕ್ಸ್ ಮಾಡ್ಬೇಕಂದ್ರೆ ನಿಮ್ಗೆ ಸುಮಾರು ಎರಡು ಸಾವಿರದ ಐದುನೂರು ರೂಪಾಯಿವರೆಗೆ ನಿಮ್ಗೆ ಖರ್ಚು ಬರ್ತದೆ. ಅಂದರೆ ಒಂದು ಪ್ರತಿಯೊಂದು ಎಕರೆ ಪ್ರತಿ ಎಕರೆಗೆ ಐದುನೂರು ರೂಪಾಯಿ ನಿಮ್ಗೆ ಖರ್ಚು ಬರ್ತದೆ. ಇವೇನು ಇರ್ತಕ್ಕಂಥ ಅಂಶಗಳು ನಿಮ್ಮದು ಹತ್ತಿರದ ಅಂಗಡಿಯಲ್ಲಿ ಖರೀದಿ ಮಾಡಿಕೊಡ್ರಿ. ಒಂದು ವೇಳೆ ಹತ್ತಿರದ ಅಂಗಡಿಯಲ್ಲಿ ಏನು ಸಿಕ್ಕಿಲ್ಲ ಅಂದರೆ ನಮ್ಮ ಸಿದ್ಧಗಂಗಾ ಕೃಷಿ ಮಾಹಿತಿ ಮತ್ತು ಮಾರಾಟ ಕೇಂದ್ರಕ್ಕೆ ಭೇಟಿ ಕೊಟ್ಟು ಅಲ್ಲಿ ಕೂಡ ನೀವು ಪಡ್ಕೋಬೋದು. ಒಂದು ವೇಳೆಗೇನ ಅಲ್ಲಿ ಸಿಕ್ಕಿಲ್ಲ ಅಂದರೆ ನಮ್ಮ ಸು ಕೃಷಿ ಸಹಾಯವಾಣಿ ಕೇಂದ್ರಕ್ಕೆ ಕರೆ ಮಾಡಿ ನೀವು ಆನ್ಲೈನ್ ಮುಖಾಂತರ ಕೂಡ ಇದನ್ನು ನೀವು ಪಡ್ಕೋಬೋದು. ರೈತ ಬಾಂಧವರು, ಈ ಒಂದು ಉಪಯುಕ್ತವಾದ ವೈಜ್ಞಾನಿಕ ಮಾಹಿತಿಯನ್ನು ನೀವು ತಿಳ್ಕೊಂಡು ಒಂದು ಅನುಸರಿಸಿದ್ದೇ ಆದರೆ ನಿಮಗೆ ಹೆಚ್ಚಿನ ಒಂದು ಆದಾಯದ ನಿರೀಕ್ಷೆಯನ್ನು ಇಟ್ಕೋಬೋದು ತೊಗರಿ ಬೆಳೆಯಲ್ಲಿ. ಈ ಒಂದು ಮಾಹಿತಿಯನ್ನು ಬೇರೆ ರೈತರಿಗೂ ಕೂಡ ತಿಳಿಸ್ರಿ, ಅವರು ಕೂಡ ಇದರದ ಲಾಭವನ್ನು ಪಡ್ಕೊಳ್ಳಿ. ನಿಮ್ಮ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಒಂದು ಪ್ರಮುಖವಾದ ಇನ್ನೊಂದು ವಿಷಯ ಏನಂತಂದರೆ, ಮುಂದಿನ ವಿಡಿಯೋದಲ್ಲಿ ನಿಮಗೆ ತೊಗರಿ ಬೆಳೆಯಲ್ಲಿ ಹೆಚ್ಚಿನ ಇಳುವರಿಯನ್ನು ತೆಗಿಬೇಕಾದ್ರೆ ಕೆಲವೊಂದು ಸಿಂಪರಣಾ ಕ್ರಮಗಳಿದಾವೆ. ಆ ಸಿಂಪರಣಾ ಕ್ರಮಗಳನ್ನು ಪಾಲಿಸೋದ್ರಿಂದ ನೀವು ಐದು ಐದು ಕ್ವಿಂಟಲ್ ನೀವು ಇಳುವರಿ ತೆಗಿತಾ ಇದ್ರಿ ಅಂತಂದರೆ ನೀವು ಆರೂವರೆ ಕ್ವಿಂಟಲ್ ಏಳು ಕ್ವಿಂಟಲ್ ತನಕ ಇಳುವರಿ ತೆಗಿಬೋದು. ಯಾಕಂದರೆ ನಾವು ಕಳೆದ ಒಂದು ಐದಾರು ವರ್ಷದಿಂದ ನೋಡ್ತಾ ಇದ್ದೀವಿ, ಯಾರು ಉತ್ತಮವಾದ ಒಂದು ಸಿಂಪರಣಾ ಕ್ರಮಗಳನ್ನು ಪಾಲಿಸ್ತಾ ಇದ್ದಾರೆ ಅವರು ಬೇರೆ ರೈತರಿಗಿಂತಲೂ ಒಂದು ಎಕರೆಗೆ ಒಂದು ದೀಡ್ ಚೀಲ ಅಥವಾ ಎರಡು ಚೀಲ ಹೆಚ್ಚಿನ ಇಳುವರಿಯನ್ನು ತೆಗಿತಾ ಇದ್ದಾರೆ. ಮತ್ತು ಉತ್ತಮವಾದ ಕ್ವಾಲಿಟಿ ಕೂಡ ಬರ್ತಾ ಇದೆ ಅವರಿಗೆ. ಒಂದು ಚೀಲ ಒಂದು ಕ್ವಿಂಟಲ್ ಇದ್ದ ಬೇರೆ ರೈತರಿಗಿಂತಲೂ ಅವ್ರಿಗೆ ಎರಡು ನೂರು ಎರಡು ನೂರ ಐವತ್ತು ರೂಪಾಯಿ ಹೆಚ್ಚಿಗೆ ರೇಟ್ ಕೂಡ ಸಿಗ್ತಾ ಇದೆ ಅವರಿಗೆ. ಈ ಎಲ್ಲ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಧನ್ಯವಾದಗಳು.